So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಬಕೆಟ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂಥ ನಮ್ಮ ಸುದಿಯಣ್ಣ ಬಕೆಟ್ ಬಗ್ಗೆ ಮಾತಾಡ್ತಿದ್ದಾರೆ. ಇಂಟ್ರೆಸ್ಟಿಂಗ್ ಗುರು. ನೆನ್ನೆ ಸುದೀಪಣ್ಣ ಅಷ್ಟು ಮಾಡಿ ಕ್ಲಾಸ್ ತಗೋತಿದ್ರು ಕೂಡ ಈ ಕಿವಿರು ಕೇಳಿ ಈ ಕಡೆ ಬಿಟ್ಟಿದ್ದಾರೆ ಅನ್ನೋದು ಕ್ಲಿಯರ್ ಗೊತ್ತಾಗ್ತದೆ. ಜೊತೆಗೆ ನಗ್ತಾ ಇದ್ರು. ಅದೇನು ಅರ್ಥ ಆಗ್ತಿದೆಯೋ, ಅದೇನು ಅರ್ಥ ಮಾಡ್ಕೋತಿದ್ದೀರೋ ಕಾಣೆ ಗುರು. ಅರ್ಥ ಆದರೂ ಕೂಡ ಅರ್ಥ ಆಗದಂತೆ ನಾಟಕ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಕೆಲವೊಂದು ಸಲ. ಆದರೆ ಇಷ್ಟು ಬುದ್ಧಿದಂಗೆ ಬಿಹೇವ್ ಮಾಡ್ತಾರೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಎಪಿಸೋಡ್ ರಿವ್ಯೂ ಮಾತಾಡೋಣ ಡೀಟೇಲ್ ಆಗಿ. ಆ್ಯಂಡ್ ಇವಾಗ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ನಿಮ್ಮ ಪ್ರಕಾರ ಯಾರಿನ್ನೂ ರೇಸ್ ಸ್ಟಾರ್ಟೇ ಮಾಡಿಲ್ಲ?
ನಿಮ್ಮ ಪ್ರಕಾರ
ಮಲ್ಲಮ್ಮ.
ಮಲ್ಲಮ್ಮ ಅವರು ತುಂಬಾ ಇನ್ನಸೆಂಟ್ ಹೌದು, ಅದು ತುಂಬಾ ಒಳ್ಳೆ ಆಟಗಾರ್ತಿ ಅವರು.
ಹೌದು,
ನಾನೇನೋ ಟಿಫನ್ ಮಾಡಕ್ಕೆ ಚಮಚ ಬೇಕು ಅಂತ ಕೇಳಿದ್ರೆ ಅಮ್ಮಂಗ್ ಅದ್ ಹೆಂಗಾಗುತ್ತೆ ಅಂದ್ರೆ ಧ್ರುವನ್ ಯಾರೋ ಚಮಚ ಅನ್ಬಿಟ್ರು. ದಯವಿಟ್ಟು ಎಮೋಷನಲ್ ಡ್ರಾಮಾ ನಿಲ್ಸಿ, ಅದು ನಾಟಕನೇ ಅನ್ನಿಸ್ತಿದೆ ಅಣ್ಣ ಧ್ರುವ ಮಾಡ್ತಿರೋದು.
ಬೇಕಿತ್ತಾ?
ಅವ್ರ ಅಮ್ಮ ಏನಾದ್ರು ಮನೆಗೆ ಹೋದ್ರೆ ಇವ್ರು ಅಮ್ಮ ಇಲ್ಲ ಈ ಮನೇಲಿ, ನಾನು ಆಟನೇ ಬಿಡ ಬಿಟ್ಟು ಹೋಗ್ತೀನಿ ಅಂದಾಗ ನಾನು ಎಲ್ಲರ ಮುಂದೆ ಕ್ಷಮೆ ಕೇಳಿ ತಪ್ಪಾಯ್ತು ಅಂತ ಅನ್ಕೋತೀನಿ. ಇದೇ ಅವ್ರ ಆಚೆ ಸಿಕ್ಕಿದ್ರೆ ಅವ್ರು ಈ ರೇಂಜ್ಗೆ ಅಮ್ಮ ಅಂತ ಅಂತಿರ್ಲಿಲ್ಲ ಅಣ್ಣ. ಬಿಗ್ ಬಾಸ್ ಬಕೆಟ್ ಕೊಟ್ಟಿರೋದು ಬಕೆಟ್ ಹಿಡ್ಕೊಂಡು ಸ್ನಾನ ಮಾಡಿ ಅಂತಪ್ಪ, ಬಕೆಟ್ ಹಿಡ್ಕೊಂಡು ಜೀವನ ಮಾಡಿ ಅಂತಲ್ಲ.
ಇಂದು ರಾತ್ರಿ 9 ಗಂಟೆಗೆ.
ಅಯ್ಯೋ, ನನಗೆ ನಿಜ ಹೇಳ್ತೀನಿಲ್ಲ, ಕಾಕ್ರೋಚ್ ಸುಧಿಯವ್ರನ್ನ ನೋಡಿದ್ರೆ ಅಯ್ಯೋ ಪಾಪ ಅಂತ ಅನಿಸುತ್ತೆ. ಏನು ಗುರು, ವಿಷಯಗಳು ಅರ್ಥ ಮಾಡ್ಕೊಳ್ಳೋದ್ರಷ್ಟು ಮುಟ್ಟಾಳ್ರಾಗ್ಬಿಡ್ತಾರ ಇಲ್ಲಿರುವಂಥ ಸ್ಪರ್ಧಿಗಳು ಅಂತ ಅನ್ಸ್ಬಿಡುತ್ತೆ. ನೆನ್ನೆ ನಗ್ತಾಯಿದ್ರು ಸುದೀಪಣ್ಣ ಅದ್ರ ಬಕೆಟ್ ಅಂತೆಲ್ಲ ಹೇಳ್ತಾಯಿದ್ರೆ, ಅಲ್ಲೇ ಗೊತ್ತಾಗುತ್ತೆ ಇವ್ರು ಏನಿದ್ದಾರೆ ಹೆಂಗಿದ್ದಾರೆ ಅಂತ. ಆ್ಯಂಡ್ ಇವಾಗಲೂ ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ಓಕೆನಾ. ಆ್ಯಂಡ್ ಆ್ಯಕ್ಚುಲಿ ನಾನು ಅದನ್ನೇ ಹೇಳ್ತಿದ್ದೆ, ಸುಧೀರ್ ಅಣ್ಣ ತುಂಬ ಒಳ್ಳೆ ಪೊಟೆನ್ಷಿಯಲ್ ಇರುವಂಥ ಸ್ಪರ್ಧಿ, ಒಳ್ಳೆ ಸ್ಟ್ರಾಂಗ್ ಕಂಟೆಸ್ಟ್ ಕೂಡ ಆಗ್ಬೋದು. ಬಟ್ ಈ ಸವಾಸ ಅನ್ನೋದಿದೆಯಲ್ಲ, ಅದು ತುಂಬ ಹಾಳು ಮಾಡ್ತಾ ಇದೆ ಅಂತ ಅನಿಸುತ್ತೆ. ತುಂಬ ಇನ್ಫ್ಲುಯೆನ್ಸ್ ಆಗಿರ್ಬೋದು, ಅಥವಾ ಇವರ ಗೇಮ್ ಇರೋದು ಕೂಡ ಅದೇ ರೀತಿ ಇರ್ಬೋದು, ಅಥವಾ ಇವ್ರ ಸ್ಟ್ರಾಟಜಿ ಕೂಡ ಇರ್ಬೋದು, ಗೊತ್ತಿಲ್ಲ. May be Ashwin madam strong ಇದ್ದಾರೆ, ಅವ್ರ ಜೊತೆ ಇದ್ಬಾಣ, ಅವ್ರ ವಿರುದ್ಧ ಯಾರು ನಿಂತ್ಕೊಳ್ಳಲ್ಲ, ನನಗೂ ಹೆಲ್ಪ್ ಆಗುತ್ತೆ ಅಂತ ನೋಡ್ತಿದ್ದಾರಾ, ಏನು ಕತೆ ನಂಗಂತೂ ಗೊತ್ತಿಲ್ಲ. ಆದರೆ ಅಶ್ವಿನ್ ಮೇಡಮ್ಗೆ ಮಾತ್ರ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದಾರೆ. ಕ್ಲೋಸ್ ಇದ್ದರೂ ತಪ್ಪಲ್ಲ, ಆದರೆ ಅವ್ರ ಜೊತೆ ಸೇರ್ಕೊಂಡು ತಪ್ಪುಗಳನ್ನ ಮಾಡ್ತಿದ್ದಾರೆ. ತಪ್ಪುಗಳು ಮಾತ್ರ ಮಾಡಬಾರ್ದು, ಅದನ್ನು ಸರಿ ಮಾಡ್ಕೊಂಡಂಗೂ ಕೂಡ ಕಾಣ್ತಾ ಇಲ್ಲ. ನೆನ್ನೆ ಸುದೀಪಣ್ಣ ಹೇಳಿದಾಗಲೇ ಅರ್ಥ ಮಾಡ್ಕೋಬೋದಾಗಿತ್ತು, ಅರ್ಥ ಮಾಡ್ಕೊಂಡಂಗೂ ಕೂಡ ಕಾಣ್ತಿಲ್ಲ, ಓಕೆನಾ. ಅದ್ರ ಜೊತೆಗೆ ಇವಾಗ ಇಲ್ಲಿ ಹೇಳ್ತಿರುವಂಥ ವಿಷಯ ಆ್ಯಕ್ಚುಲಿ ಅದ್ರಲ್ಲಿ ಏನು ಈ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ, ಅದ್ರ ತಪ್ಪು ಅಂತ ನಾನು ಹೇಳಲ್ಲ, ಓಕೆನಾ. ಯಾಕಂದರೆ ಸುದೀಪಣ್ಣ ಏನು ಒಂದು ಮಾತುಗಳನ್ನ ಹೇಳಿದ್ರು ಧ್ರುವಂತ್ಗೆ, ಅದನ್ನು ಇವ್ರು ಬೇರೆ ರೀತಿ ಹೇಳ್ತಾ ಇದ್ದಾರೆ. ಸೊ ಅಷ್ಟೇ, ಇನ್ನೇನೂ ಅಲ್ಲ, ಬೇರೆ ರೀತಿ ಹೇಳ್ತಿದ್ದಾರೆ ಅನ್ನೋದು ಬಿಟ್ಟರೆ ಆಲ್ಮೋಸ್ಟ್ ಸೇಮ್ ಇದೆ, ಸೇಮ್ ಥಾಟ್ ಅಂತ ಅನ್ಕೋಬೋದು, ಓಕೆನಾ. ಆಲ್ಮೋಸ್ಟ್ ತುಂಬ ಜನಕ್ಕೆ ಆಗ ಅನ್ಸಿರೋದು ಕೂಡ ಸತ್ಯನೇ. ಆದರೆ ಅದನ್ನು ಹಿಂಗೆ ಹೇಳ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಆ್ಯಂಡ್ ಈ ಬಿಲ್ಡಪ್ಗಳನ್ನ ಕೊಡೋಕ್ಕೆ ಹೋಗಿನೇ ಹಿಡ್ಕೋದು ಅಂತ ಅನ್ಸುತ್ತೆ. ಆ್ಯಂಡ್ ಎಲ್ಲವೂ ಕೂಡ ಓಕೆ, ಆ ಲಾಸ್ಟ್ ಲೈನ್ ಬಂತಲ್ಲ, ಅಲ್ಲಿ ಕತೆಗಳು ಚೇಂಜ್ ಆಗುತ್ತೆ. ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇವಾಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾನೆ ಹೋಗೋಣ ಬನ್ನಿ.
ನಿಮ್ಮ ಪ್ರಕಾರ ಯಾರಿನ್ನೂ ರೇಸ್ ಸ್ಟಾರ್ಟೇ ಮಾಡಿಲ್ಲ?
ಗೈಸ್, ನಿಮ್ಮ ಪ್ರಕಾರ ಈ ಬಿಗ್ ಬಾಸ್ ಮೇಲೆ ಯಾರು ರೇಸ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅಂತ ಅನಿಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಈ ರೇಸಲ್ಲಿ ತುಂಬ ಮುಂದೆ ಇರೋದು ಯಾರಪ್ಪ ಅಂದರೆ ಗಿಲ್ಲಿ ನಟ, ಅದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಈ ರೇಸಲ್ಲಿ ತುಂಬ ಹಿಂದೆ ಇರೋವಂಥದ್ದು ಮತ್ತು ಏನಕ್ಕೇನೂ ಕಾಂಟ್ರಿಬ್ಯೂಷನ್ ಇಲ್ಲ ಅನ್ನೋ ರೀತಿ ಕಾಣಿಸ್ಕೊತಿರೋದು ಮಲ್ಲಮ್ಮ ನನ್ನ ಪ್ರಕಾರ ಕೂಡ. I think ನನಗೆ ಈ ವಾರ ಅವರೇ ಹೋಗಬೇಕಾಗಿತ್ತು, ನೋ ಎಲಿಮಿನೇಷನ್ ವೀಕ್ ಬೇರೆ ಮಾಡಿಬಿಟ್ರು.
ಆ್ಯಂಡ್ ಅವರು ನಾಮಿನೇಟ್ ಕೂಡ ಆಗಿರಲಿಲ್ಲ. ಸೊ ಹಾಗಾಗಿನೇ ಬೇಡಪ್ಪ ಈ ವಾರ ಯಾರು ಹೋಗೋದು ಬೇಡ, ಮುಂದಿನ ವಾರ ಕಳಿಸ್ತೀವಿ ಬಿಡಿ ಅಂದ್ಬಿಟ್ಟು ಮಾಡ್ರು ಅಂತ ಅನ್ಸುತ್ತೆ. ಸೊ ನೋಡೋಣ ನೆಕ್ಸ್ಟ್ ವಾರ ಏನು ಮಾಡ್ತಾರೆ ಹೆಂಗೆ ಕತೆ ಅಂತ. ನನ್ನ ಪ್ರಕಾರ ನೆಕ್ಸ್ಟ್ ವಾರ ಮಲ್ಲಮ್ಮ ಅವರೇ ಹೋದರೆ ಬೆಸ್ಟ್. ಯಾಕಂದರೆ ಅವ್ರು ಒಳ್ಳೆತನ ಇದೆ, ಮುಗ್ಧತೆ ಇದೆ, ಎಲ್ಲವೂ ಕೂಡ ಓಕೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಕಾಂಟ್ರಿಬ್ಯೂಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಸ್ಪರ್ಧಿಗಳು ಲೈವ್ ತುಂಬ ಚೆನ್ನಾಗಿದ್ದಾರೆ, ಅಟ್ಲೀಸ್ಟ್ ಅಲ್ಲಿ ನೋಡ್ತಿರ್ಬೇಕಾದ್ರೂ ಕನೆಕ್ಟ್ ಆಗ್ತಾರೆ. ಮಲ್ಲಮ್ಮ ಅಂತ ಬಂದಾಗ ಅವ್ರಿಗೆ ವಿಷಯ ಅರ್ಥ ಮಾಡಿಸೋದು ಕಷ್ಟ, ಅವ್ರ ರೀಸನ್ ಕೊಡೋದನ್ನ ಸಹಿಸ್ಕೊಳ್ಳೋಕ್ಕೂ ಆಗಲ್ಲ ಎಷ್ಟೋ ಸಲ. ನಾನು ಇದನ್ನು ಯಾವಾಗಲೂ ಹೇಳಿದ್ದೆ. ಏನಾಗುತ್ತೆ ಅಂದರೆ ಮಲ್ಲಮ್ಮ ಅವರು ಅವ್ರ ಮುಗ್ಧತೆನೋ ದಡ್ತನೋ ಗೊತ್ತಿಲ್ಲ, ಬಟ್ ನೋಡಿ ಗಿಲ್ಲಿ ಮತ್ತು ಕಾವ್ಯ ಅಂದ್ಬಿಟ್ಟು ಕೊಟ್ಬಿಡ್ತಾರೆ ಎಷ್ಟೋ ಸಲ. ಅವ್ರಿಗೆ ಯಾಕೆ ಕೊಡ್ತಿದ್ದೀನಿ ಅಂತ ಕೂಡ ಕ್ಲಾರಿಟಿ ಇರೋದಿಲ್ಲ. ಏನೋ ಯಾರೋ ಹೇಳಿ ಕಳಿಸಿರ್ತಾರೋ ಅಥವಾ ಅವರೇ ಕೊಡ್ತಾರೋ ಅದು ಕೂಡ ಐಡಿಯಾ ಇರೋದಿಲ್ಲ. ಈಗ ಉತ್ತಮ ವಿಷಯದಲ್ಲೂ ಕೂಡ ಚೇಂಜ್ ಆಯ್ತಂತೆ, ಸೂರಜ್ಗೆ ಕೊಡಬೇಕಾಗಿದ್ದು ತಿರ್ಗಾ ಧ್ರುವಂತ್ ಅಂತ ಬಂತಂತೆ. ಹಿಂಗೆ ಡಿಸ್ಕಷನ್ ಮಾಡಿ ಮಾತಾಡ್ಕೊಂಡು ಬಂದು ತಂದು ಹಾಕಿದ್ರ ಈಗ ಅದ್ರ ಬಗ್ಗೆ ಕ್ವಶನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೆ ಅರ್ಥ ಆಗಲ್ಲ ಯಾವ ಸರಿ ಯಾವ ತಪ್ಪು ಅಂತಲೇ ಗೊತ್ತಿಲ್ಲ. ಹಂಗಿರ್ಬೇಕಾರೆ ಈ ಸ್ಪರ್ಧೆ ಬಗ್ಗೆ ಮಾತಾಡಬೇಕು ಅಂತ ಬಂದಾಗ ಅವ್ರ ಮುಗ್ಧತೆ ನೋಡಿದಾಗ ಸೊ ಏನೂ ಮಾತಾಡಬೇಡ ಬಿಡು ಪಾಪ ಅಂತ ಅನ್ಸುತ್ತೆ. ಬಟ್ ಅವ್ರ ದಡ್ತನ ನೋಡಿದಾಗ ಮಾತಾಡಬೇಕು ಅನ್ಸುತ್ತೆ. ಬಟ್ ಹಿರಿಯರಾಗಿರೋದ್ರಿಂದ ಒಂದು ರೆಸ್ಪೆಕ್ಟ್ ಅನ್ನೋದಿರುತ್ತೆ. ಸೊ ಹಾಗಾಗಿ ಫಸ್ಟ್ ಅವರು ಈ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದರೆ ಬೆಸ್ಟ್ ಅನ್ಸುತ್ತೆ. ಹಾಗಾಗಿ ಈ ರೇಸಲ್ಲಿ ತುಂಬಾ ಹಿಂದೆ ಇದ್ದಾರೆ, ಅವ್ರು ಸ್ಟಾರ್ಟ್ ಕೂಡ ಮಾಡಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಿದ್ರಲ್ಲೋ ಗೊತ್ತಿಲ್ಲ. ಬಟ್ ಅವ್ರು ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ತಿದ್ದಾರೆ, ಸಾಕು, ಇಲ್ಲಿಗೆ ಸಾಕು. ಸೊ ಹೋಗಲಿ. ಆ್ಯಂಡ್ ರೇಸಲ್ಲಿ ತುಂಬ ಅಂದರೆ ತುಂಬ ಹಿಂದೆ ಇದ್ದಾರೆ ನನ್ನ ಪ್ರಕಾರ. ಆ್ಯಂಡ್ ಇಲ್ಲಿ ನಮ್ಮ ಗಿಲ್ಲಿ ನಟ ಅವ್ರು ಇದ್ದಾರಲ್ಲ, ಅವ್ರ ಪ್ರಕಾರ ಕೂಡ ಮಲ್ಲಮ್ಮನೆ.
ಮಲ್ಲಮ್ಮ ಅವರು ತುಂಬಾ
ಆ್ಯಂಡ್ ಇಲ್ಲಿ ಒಬ್ಬೊಬ್ಬರು ಹೆಸರು ಹೇಳ್ಬೋದಾ ಅಥವಾ ತುಂಬ ಜನ ಹೆಸರು ಹೇಳ್ಬೋದಾ ಗೊತ್ತಿಲ್ಲ. ಯಾಕಂದರೆ ಕಾಕ್ರೋಚ್ ಸುಧಿಯವರು ಮಲ್ಲಮ್ಮದ ಹೆಸರು ತೊಗೊಂಡ್ರೆ ಗೊತ್ತಾಗ್ತಿದೆ ಅಲ್ವಾ ಈಗ ರೀಸನ್. ಆ್ಯಂಡ್ ಪ್ರತಿ ಸಲ ಅಷ್ಟೇ ರೀಸನ್ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾರು ಯಾರನ್ನಾರ ಹೆಸರು ತೊಗೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ, ಯಾವ ವಿಷಯಕ್ಕಾರ ತೊಗೊಳ್ಳಿ, ನೀವು ಕೊಡುವಂಥ ಕಾರಣಗಳು ಸರಿ ಅಂತ ಅನಿಸ್ಬೇಕು, ಪ್ರಾಪರ್ ಆಗಿರಬೇಕು ಅಷ್ಟೇ.
ಇನ್ನಸೆಂಟ್ ಹೌದು, ಅದು ತುಂಬಾ ಒಳ್ಳೆ ಆಟಗಾರ್ತಿ ಅವರು.
ನೋಡಿ, ಒಳ್ಳೆ ಆಟಗಾರ್ತಿ ಅಂದರೆ ಚೆನ್ನಾಗಿ ಆಡ್ತಿದ್ದಾರೆ, ಆಟ ಶುರು ಮಾಡಿದ್ರೆ ಅಂತಲೇ ಅರ್ಥ ಅಲ್ವಾ? ಮತ್ತು ಯಾವ ಥರ ಯಾವ ಪರ್ಸ್ಪೆಕ್ಟಿವ್ ಬರುತ್ತಪ್ಪ ಇದು?
ಏನೋ ಟಿಫನ್ ಮಾಡಕ್ಕೆ ಚಮಚ ಬೇಕು ಅಂತ ಕೇಳಿದ್ರೆ ಅಮ್ಮಂಗ ಅದ್ ಹೆಂಗಾಗುತ್ತೆ ಅಂದ್ರೆ ಧ್ರುವನ್ ಯಾರೋ ಚಮಚ ಅನ್ಬಿಟ್ರು. ದಯವಿಟ್ಟು
ಇದೇ ಪ್ರಾಬ್ಲಮ್ ಆಗೋದು. ಇವಾಗ ಎಳ್ಕೊಂಡ್ರು ಧ್ರುವಂತನ ಇಲ್ಲಿಗೆ. ಆ್ಯಂಡ್ ಇದನ್ನು ಅದೇನೇ ಹೇಳುತ್ತದು, ಈ ವಿಷಯನ ಹಿಂಗೆ ಹೇಳ್ತೀವಿ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಕಾಕ್ರೋಚ್ ಸುಧಿ ಅವರು ಮಾತಾಡೋದು ತುಂಬ ಚೆನ್ನಾಗಿ ಕಲ್ತಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆ್ಯಂಡ್ ಕೌಂಟರ್ ಕೊಡಬೇಕಾದ್ರಂತೂ ಸಖತ್ತಾಗಿ ಕೊಡ್ತಾರೆ. ಎಲ್ಲರ ವಿರುದ್ಧ ಅದೇ ರೀತಿ ಕೊಟ್ಬಿಟ್ಟಿದ್ರೆ ಸಖತ್ತಾಗಿ ಹಿಟ್ಟಾಗ್ಬಿಡ್ತಾರೆ ಅನ್ಸುತ್ತೆ. ಬಟ್ ಕೆಲವು ಸ್ಪರ್ಧೆ ಅಂತ ಬಂದಾಗ ಅವ್ರು ತುಂಬ ಅವ್ರ ಹತ್ರ ಸಾಫ್ಟಾಗಿರುವಂಥದ್ದು, ಬೇರೆ ಸ್ಪರ್ಧಿಗಳ ವಿರುದ್ಧ ಸಿಕ್ಕಾಪಟ್ಟೆ ಗರಂ ಆಗುವಂಥದ್ದು. ಆ್ಯಂಡ್ ಇವ್ರಿಗೆ ಅಷ್ಟೊಂದು ಇದು ಮಾಡ್ತಿರೋದ್ರ ಜೊತೆಗೆ ಇಲ್ಲಿ ಹೊರಗಡೆ ಅವ್ರಿಗೊಂದಿಷ್ಟು ನೆಗೆಟಿವ್ ಅನ್ನೋದ್ರಿಂದ ಇವರು ಕೂಡ ಅದ್ರ ಜೊತೆ ಸೇರ್ಕೊಂಡು ನೆಗೆಟಿವ್ ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ. ಜನ ಹಾಗೇನೆ, ಎಲ್ಲಿ ಕೆಟ್ಟದು ಅಂತ ಅನ್ಸಿರ್ತೋ ಅಲ್ಲಿ ಬೈತಿರ್ತಾರೋ, ಅವ್ರ ಜೊತೆ ಯಾರೇ ಸೇರ್ಕೊಂಡ್ರು ಕೂಡ ಅವರು ಕೆಟ್ಟವ್ರೆ ಅಂತಲೇ ಡಿಸೈಡ್ ಮಾಡೋಂಥದ್ದು. ಅದೇ ರೀತಿ ಆಗ್ತಾ ಹೋಗ್ತದೆ ಅಂತ ಹೇಳ್ಬೋದು. ಬೇಗ ಆ ಗ್ರೂಪಿಂದ ಆಚೆ ಬಂದು ತಮ್ಮ ಸ್ವಂತ ಆಟ ಶುರು ಮಾಡಿದ್ರೆ ನಿಜವಾಗ್ಲೂ ಇವಾಗಲೂ ಟೈಮ್ ಇದೆ, ಬಟ್ ತಿಳ್ಕೊಳ್ಳೋ ರೀತಿ ಕಾಣಿಸ್ತಿಲ್ಲ ಅಷ್ಟೇ.
ಎಮೋಷನಲ್ ಡ್ರಾಮಾ ನಿಲ್ಸಿ, ಅದು ನಾಟಕನೇ ಅನ್ನಿಸ್ತಿದೆ ಅಣ್ಣ ಧ್ರುವ.
ಏನು ಗೊತ್ತಾ, ಇದೇ ಸುದೀಪಣ್ಣ ಮಾತಾಡೋರು ಫೇಕು ಅಥವಾ ರಿಯಲ್ ಅಲ್ಲ, ಇದೇ ಪರ್ಸ್ಪೆಕ್ಟಿವ್ಗೆ ಬರುತ್ತೆ ಇದು ಕೂಡ. ಬಟ್ ಹೇಳುವಂಥ ರೀತಿ ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಇವಾಗ ತಗೊಂಡಿದ್ದಾರೆ, ಇಬ್ಬರು ನೇಮ್ ತಗೊಂಡಿದ್ದಾರೆ ಆಗಿದ್ರೆ ಇವಾಗ ಮಲ್ಲಮ್ಮನ ಬಗ್ಗೆ ಮಾತಾಡ್ತಿದ್ರು ಸಡನ್ನಾಗಿ ಧ್ರುವಂತ ಕಡೆ ಹೋಗಿದ್ದಾರೆ.
ಮಾಡ್ತಿರೋದು. ಅವ್ರ ಅಮ್ಮ ಏನಾದ್ರು ಮನೆಗೆ ಹೋದ್ರೆ ಇವ್ರು ಅಮ್ಮ ಇಲ್ಲ ಈ ಮನೇಲಿ, ನಾನು ಆಟನೇ ಬಿಡ ಬಿಟ್ಟು ಹೊರ್ಟೋಗ್ತೀನಿ ಅಂದಾಗ ನಾನು ಎಲ್ಲರ ಮುಂದೆ ಕ್ಷಮೆ ಕೇಳಿ ತಪ್ಪಾಯ್ತು ಅಂತ ಅನ್ಕೋತೀನಿ.
ಪಾಯಿಂಟ್ ಇದೆ. ಇವಾಗ ಧ್ರುವಂತು ಕೂಡ ಅಮ್ಮ ಅಮ್ಮ ಅಂತ ಹೋಗ್ತಿದ್ದಾರೆ, ಅವ್ರಿಗೆ ರಿಯಲೈಸ್ ಆಗಿದೆ ಅಂತ ಅನ್ಕೋತೀನಿ. ಯಾಕಂದರೆ ಆಲ್ರೆಡಿ ಒಂದು ಸಲ ಬಿದ್ದಿದೆ ಪೆಟ್ಟು ಸರಿಯಾಗಿ ಧ್ರುವಂತವ್ರಿಗೆ ತಿದ್ಕೊಂಡು ಹೋಗ್ಬೇಕೀಗ ಧ್ರುವಂತವರು. ಅದನ್ನು ಮಾಡ್ತಾರ ಕಾದು ನೋಡಬೇಕಾಗತ್ತೆ. ಈ ಒಂದು ವಾರದಲ್ಲಂತೂ ತುಂಬ ಚೆನ್ನಾಗಿದ್ದರು, ತುಂಬ ಚೆನ್ನಾಗಿ ಆಟ ಆಡಿದ್ರು, ಉತ್ತಮ ಕೂಡ ತೊಗೊಂಡಿದ್ದಾರೆ. ಆ್ಯಂಡ್ ಇವಾಗ ರೈಟ್ ಟೈಮ್ ಅವ್ರ ಗೇಮ್ನ ಅವ್ರು ಶುರು ಮಾಡೋದಕ್ಕೆ. ಬಟ್ ಏನಪ್ಪ ಅಂದರೆ ಮಲ್ಲಮ್ಮನ ಬಿಡೋಂಗೆ ಕಾಣಿಸ್ತಾ ಇಲ್ಲ, ಬಿಡೋದು ಅವಶ್ಯಕತೆ ಇಲ್ಲ. ಆದರೆ ನಿಮ್ಮ ಆಟ ಅಂತ ಬಂದಾಗ ನೀವು ನಿಮಗೋಸ್ಕರ ಸ್ಟ್ಯಾಂಡ್ ತೊಗೋಬೇಕಾಗುತ್ತೆ. ಆ್ಯಂಡ್ ಬೇರೆಯವ್ರಿಗೋಸ್ಕರ ಹೆಲ್ಪ್ ಮಾಡ್ತಾ ಕೂತ್ಕೊಂಡ್ರೆ ಇಲ್ಲಿ ನಿಮ್ಮನ್ನು ಯೂಸ್ ಮಾಡ್ಕೊಂಡು ಅವ್ರು ಬೆಳೀತಾರೆ ಅಷ್ಟೇ. ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಜಾನ್ವಿಯವ್ರು ಒಂದು ಮಾತು ಹೇಳ್ತಾರೆ ಮಲ್ಲಮ್ಮಂಗೆ, ಅವರಿಂದ ನೀವಲ್ಲ ನಿಮ್ಮಿಂದ ಅವರು ಅಂತ. ಸೊ ಆಲ್ರೆಡಿ ಒಂದು ಬಂದುಬಿಟ್ಟಿದೆ, ಸೊ ಮಲ್ಲಮ್ಮನಿಂದ ಧ್ರುವ ಅಂತಂತ ಮನೇಲಿ. ಸೊ ಇಲ್ಲೇ ಗೊತ್ತಾಗುತ್ತೆ ಕೆಲವು ವಿಷಯಗಳು ಬೇರೆ ತಾನೇ ಪೋರ್ಟ್ರೇಟ್ ಆಗ್ತಿದೆ ಅಂತ. ಸೊ ಇಲ್ಲಿ ಸರಿ ಮಾಡ್ಕೋಬೇಕು ಧ್ರುವ ಅಂತ, ಓಕೆನಾ.
ಇದೇ ಅವ್ರ ಆಚೆ ಸಿಕ್ಕಿದ್ರೆ ಅವ್ರು ಈ ರೇಂಜ್ಗೆ ಅಮ್ಮ ಅಂತ ಅಂತಿರ್ಲಿಲ್ಲ ಅಣ್ಣ. ಬಿಗ್ ಬಾಸ್
ಬಟ್ ಏನು ಗೊತ್ತಾ, ಇದನ್ನು ಜಡ್ಜ್ ಮಾಡೋಕ್ಕೂ ಆಗಲ್ಲ. ಇವಾಗ ಬಿಗ್ ಬಾಸ್ ಮನೇಲಿ ಹಿಂಗಿದ್ದಾರೆ, ಹೊರಗಡೆನೂ ಹಂಗೆ ಇರ್ತಾರೆ ಅಂತ ಗೊತ್ತಿಲ್ಲ, ಅದು ಇವಾಗ ಕುತ್ಕೊಂಡು ಮಾತಾಡೋಕ್ಕೂ ಆಗಲ್ಲ, ಓಕೆನಾ. ಆದರೆ ಒಂದು ವಿಷಯ ನನಗೆ ನನ್ನ ಎಪಿಸೋಡ್ ನೋಡ್ಬೇಕಾದ್ರೆ ಕ್ಲಿಯರಾಗಿ ಗೊತ್ತಾಗಿದ್ದೇನೆಂದರೆ, ನಾನು ಅನ್ಕೋತಿದ್ದೆ ಒಂದು ವಾರದಲ್ಲೇ ಚೇಂಜ್ ಆಗಬೇಕಾಗಿತ್ತು ವ್ಯಕ್ತಿ, ಫೇಕ್ ಆಗಿದ್ರೆ. ಆ ಫೇಕ್ ಇಲ್ಲ ಅನ್ನೋದಕ್ಕೆ ಇಷ್ಟು ವಾರ ಒಂದೇ ಥರ ಇದ್ದಾರೆ ಅಂತ ನಾನು ಅಂದ್ಕೊಂಡೆ, ಓಕೆನಾ. ಅದೇ ರೀತಿ ಮಾತಾಡ್ಕೊಂಬಂದಿದ್ದಂತ ಧ್ರುವಂತ್ ಬಗ್ಗೆ. ಬಟ್ ಇನ್ನೊಂದು ಪರ್ಸ್ಪೆಕ್ಟಿವ್ ಇದೆ ಇಲ್ಲಿ, ನಿನ್ನೆ ಅದು ಗೊತ್ತಾಯಿತು. ಏನಪ್ಪ ಅಂದರೆ ಧ್ರುವಂತ್ ಹೇಳ್ತಾರೆ, ನಾನೇನಾದ್ರು ಇವಾಗ ಚೇಂಜ್ ಆದರೆ ನಾನು ಇಷ್ಟು ದಿನ ಇದ್ದಿದ್ದೆಲ್ಲ ಫೇಕ್ ಅಂತ ಅನ್ನೋ ರೀತಿ ಆಗುತ್ತೆ. ಸೊ ಇದು ಕೂಡ ಇರ್ಬೋದು. ಹಾಗಂತ ಒಬ್ಬ ವ್ಯಕ್ತಿ ಜೊತೆ ಇರೋದೇ ಫೇಕಾ? ಖಂಡಿತವಾಗಿಲ್ಲ. ಆ್ಯಂಡ್ ಅವರಿಂದ ಮಲ್ಲಮ್ಮಿಂದ ಏನೂ ಬೆನಿಫಿಟ್ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ, ನಿಜ ಹೇಳಬೇಕು ಅಂದರೆ ಮಲ್ಲಮ್ಮಿಂದ ಧ್ರುವಂತ್ಗೆ ಏನೂ ಹೆಲ್ಪ್ ಆಗ್ತಿಲ್ಲ. ಸೊ ಅದಂತೂ ಸತ್ಯನೇ. ಬಟ್ ಈ ಥರನೂ ಯೋಚನೆ ಮಾಡಿದರೆ ಬದಲಾಗೋದು ಬೇಡ, ಯಾಕಂದರೆ ನಾನು ಇವಾಗ ಬದಲಾದ್ರೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಇನ್ನೂ ಅನುಮಾನ ಪಡ್ತಾರೆ ಅಂದ್ಬಿಟ್ಟು ಬದಲಾಗ್ತಿಲ್ಲ. ಇದೊಂದು ಪರ್ಸ್ಪೆಕ್ಟಿವ್ ಇದನ್ನು ಆ್ಯಡ್ ಮಾಡ್ಕೊಂಡಿರಲಿಲ್ಲ. ಅದನ್ನೇ ಧ್ರುವಂತ್ ಮಾತು ಕೇಳಿದಾಗ ಅರ್ಥ ಆಯಿತು ನನಗೆ. ಆ್ಯಂಡ್ ಇನ್ನೂ ಟೈಮ್ ಇರಲಿಲ್ಲ, ತಮ್ಮ ಆಟ ತಾವು ಶುರು ಮಾಡಲಿ, ಜೊತೆ ಇರಲಿ, ಚೆನ್ನಾಗಿರಲಿ. ಬಟ್ ಆಟ ಅಂತ ಬಂದಾಗ ಅವರು ಅವ್ರಿಗೋಸ್ಕರ ಸ್ಟ್ಯಾಂಡ್ ತೊಗೊಂಡ್ರೆ ಸಾಕು, ಬೇರೆ ಯಾರಿಗೋಸ್ಕರ ಸ್ಟ್ಯಾಂಡ್ ಆದರೆ ಫಸ್ಟ್ ಇವ್ರು ಆಚೆ ಹೋಗ್ತಾರೆ. ನಿನ್ನೆ ಸುದೀಪಣ್ಣ ಅದೇ ಹೇಳಿದ್ದು, ನೀವು ಇರ್ತೀರಾ ಬಟ್ ನಿಮ್ಮ ಜೊತೆ ಇರೋರು ಆಟ ಆಡ್ಕೊಂಡು ಹೋಗಿ ಕೂತಿರೋರು ಹೋಗ್ತಾರೆ ಅಂತ. ಸೊ ಅಲ್ಲೇ ಕ್ಲಿಯರ್ ಆಗುತ್ತೆ ಏನೇನು ಅಂತ.
ಬಕೆಟ್ ಕೊಟ್ಟಿರೋದು ಬಕೆಟ್ ಹಿಡ್ಕೊಂಡು ಸ್ನಾನ ಮಾಡಿ ಅಂತಪ್ಪ, ಬಕೆಟ್ ಹಿಡ್ಕೊಂಡು ಜೀವನ ಮಾಡಿ ಅಂತಲ್ಲ.
ಇಂದು ರಾತ್ರಿ 9 ಗಂಟೆಗೆ.
ಈ ಡೈಲಾಗ್ ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಇಲ್ಲಿವರೆಗೂ ಏನು ಹೇಳಿದ್ರು ಸುದಿಯಣ್ಣ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಹೇಳಿದ್ರು. ಪರ್ಸ್ಪೆಕ್ಟಿವ್ ಅಷ್ಟೇ ಅದು, ಅದು ರೈಟ್ ರಾಂಗ್ ಅನ್ನೋದು ಬಂದೇ ಬರುತ್ತೆ. ಬಟ್ ಅವ್ರು ಹೇಳಿದ್ರಲ್ಲಿ ಅರ್ಥ ಕೂಡ ಇತ್ತು, ಓಕೆನಾ. ಇದಾದಮೇಲೆ ಬಕೀಟ್ ಅನ್ನೋ ವರ್ಡ್ ಏನು ಯೂಸ್ ಮಾಡ್ತಾ ಇದ್ದಾರೆ ಅದನ್ನು ಇವ್ರು ಅರ್ಥ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಇವರೇ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಅದು ನಮ್ಮ ಸುದೀಪಣ್ಣ ಕೂಡ ನಿನ್ನೆ ಚೆನ್ನಾಗಿ ಉಗಿತಾ ಇದ್ರು ಕೂಡ ನಗ್ತಾ ಇದ್ರು, ಅದು ಏನು ಅರ್ಥ ಆಗಿದೆಯೋ ನನಗಂತೂ ಗೊತ್ತಾಗ್ತಿಲ್ಲ. ಇವಾಗಾರು ಸರಿ ಮಾಡ್ಕೋತಾರೆ ಅಂದರೆ ಗೊತ್ತಿಲ್ಲ ಗುರು, ನನಗಂತೂ ಸರಿ ಮಾಡ್ಕೋತಾರೆ ಅಂತ ಅನಿಸ್ತಿಲ್ಲ. ಆ್ಯಂಡ್ ಮೇನ್ ವಿಕೆಟ್ಗೆ ನೀವು ಟಾರ್ಗೆಟ್ ಮಾಡಲಿಲ್ಲ ಅಂದರೆ ಇನ್ನೆರಡು ವಿಕೆಟ್ ಇದೆಯಲ್ಲ ಅದು ಏನು ಯೂಸ್ ಇಲ್ಲ ಅಂತ ಅನಿಸುತ್ತೆ. ಎಪಿಸೋಡ್ ಬಗ್ಗೆ ಬರೋಣ, ಮಾತಾಡೋಣ ಡೀಟೇಲಾಗಿ. ಸೊ ಇದಿಷ್ಟು ನನ್ನ ಈ ಪ್ರಮುಖ ಸಂಬಂಧಪಟ್ಟಾಗ ನನ್ನ ಒಪಿನಿಯನ್. ಆ್ಯಂಡ್ ನಿಮ್ಮ ಪ್ರಕಾರ ಇನ್ನೂ ಯಾರು ರೇಸ್ ಸ್ಟಾರ್ಟ್ ಮಾಡಿಲ್ಲ ಅಂತ ಅನಿಸುತ್ತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಏನಪ್ಪ ಅಂದರೆ ಲೈವ್ನು ನೋಡಿ, ನಾವು ಬರೀ ಎಪಿಸೋಡ್ ನೋಡೋರು ಮಾತ್ರ ಮಾತಾಡ್ತೀವಿ, ಲೈವಲ್ಲಿ ಆ್ಯಕ್ಚುಲಿ ತುಂಬ ಜನ ಆ್ಯಕ್ಟಿವ್ ಇರ್ತಾರೆ. ಸೊ ಹಾಗೆ ನಾನು ಬೇರೆ ಸ್ಪರ್ಧಿಗಳ ಹೆಸರು ತಗೊಂಡಿಲ್ಲ.
ಅಲ್ಲಿ ಟೆಲಿಕಾಸ್ಟ್ ಮಾಡ್ದಂತಿರೋಂಥ ಸ್ಪರ್ಧಿಗಳಂತ ಬಂದಾಗ ತುಂಬ ಜನದ ಎಪಿಸೋಡ್ ಆ್ಯಡ್ ಮಾಡಲ್ಲ. ಸೊ ಆಗ ಅವ್ರ ಬಗ್ಗೆ ಜಡ್ಜ್ ಮಾಡೋಕೆ ನಂಗೆ ಇಷ್ಟ ಇಲ್ಲ. ಬಟ್ ಇದನ್ನು ಬಿಟ್ಟು ಮಲ್ಲಮ್ಮವರು ಟೆಲಿಕಾಸ್ಟ್ ಆದರೂ ಕೂಡ ಆಗ್ಬೋದು, ಲೈವಲ್ಲಿ ಆಗ್ಬೋದು, ಅಷ್ಟೊಂದು ಕಾಣಿಸ್ಕೊಳ್ಳಲ್ಲ. ಜೊತೆಗೆ ಅವರಿಂದ ಗೇಮ್ ಬರುತ್ತೆ, ಒಂದು ಸಖತ್ತಾಗಿರೋ ಫೈಟ್ ಸಿಗುತ್ತೆ ಅಂತ ನನಗಂತೂ ನಂಬಿಕೆ ಇಲ್ಲ. ಸೊ ಹಾಗೆ ಇಷ್ಟು ದಿನ ನಮ್ಮ ಕರ್ನಾಟಕ ಜನತೆ ತುಂಬ ಪ್ರೀತಿ ಕೊಟ್ಟಿದ್ದೀವಿ, ಆ ಪ್ರೀತಿಯಿಂದ ಆಚೆ ಕಳಿಸ್ಕೊಳ್ಳೋಣ ಅಷ್ಟೇ. ಸೊ ರೈಸಿಂದ ಬೇಗ ಆಚೆ ಬರಲಿ ಅಷ್ಟೇ. ಸೊ ಇದಿಷ್ಟು ನನ್ನ ಮಾತಾಗಿತ್ತು. ಸಿಗೋಣ ಮತ್ತೆ. Thank you guys, love you guys, bye.